ತುರುವನೂರು ಹೋಬಳಿಯಲ್ಲಿದ್ದೀವಿ. ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುತ್ತೆ. ನೀವು ಬನ್ನಿ ಇಲ್ಲಿ. ಇಲ್ಲೇನೋ ಒಂದು ಗಾಂಧಿ ಪ್ರತಿಮೆದಿದೆ. 1968ರಲ್ಲಿ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದನ್ನ ಅನಾವರಣ ಮಾಡಿದ್ದಾರೆ. ನಾವು ಇಲ್ಲಿ ದೊಡ್ಡ ಕಟ್ಟಡ ಇದೆ, ಬನ್ನಿ ಸರ್ ಕಟ್ಟಡ. ತುರುವನೂರು ಹೆಚ್ಚಿನ ಸ್ವತಂತ್ರ ಯೋಧರಿಗೆ ಹೆಸರುವಾಸಿಯಾಗಿರುವಂಥ ಊರು. ಇನ್ನೂ ಕೂಡ ಇಲ್ಲಿ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿರೋರಿಗೆ ಪೆನ್ಷನ್ ಬರ್ತದೆ ಅಂತ ಹೇಳ್ತಾರೆ ಈ ಹಳ್ಳಿಯ ಜನ. ನೋಡಿ, ಇಲ್ಲೊಂದು ಕೋಟೆ ಕಟ್ಟಿದ್ದಾರೆ, ಗಾಂಧಿ ಪ್ರತಿಮೆಗೆ ಒಂದು ಕೋಟೆ ಕಟ್ಟಿದ್ದಾರೆ. ಕರ್ನಾಟಕವನ್ನ ಮೊದಲು ಮೈಸೂರು ರಾಜ್ಯ ಅಂತ ಕರೀತಾ ಇದ್ರು, ನಂತರ ಅದು ಕರ್ನಾಟಕ ಆಗಿ ಮಾರ್ಪಾಟಾಯ್ತು. ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಬನ್ನಿ, ಕೋಟೆ ಮೇಲೆ ಗಾಂಧಿಯವರ ಪ್ರತಿಮೆ ಇದೆ ಕೋಟೆ ಒಳ ಮೇಲೆ, ಅದನ್ನ ನೋಡೋಣ. ಇದು 1968ರಲ್ಲಿ ಕಟ್ಟಿರುವಂತ ಕೋಟೆ. ಕೋಟೆ ಅಂದ್ರೆ ಒಂದು ಬಿಲ್ಡಿಂಗ್ ತರ ಕಟ್ಟಿದ್ದಾರೆ. ನೋಡಿ, ಇಲ್ಲಿ 1948ರಲ್ಲಿ ಇದನ್ನ ಮಾಡಿದ್ದಾರೆ. ಈ ಪ್ರತಿಮೆಯನ್ನ 1968ರಲ್ಲಿ ಮಾಡಿದ್ದಾರೆ. ಮಹಾತ್ಮ ಗಾಂಧೀಜಿಯವರ ಪ್ರತಿಮೆ ಇದೆ. ಈ ಊರು ಸುತ್ತಲೂ ಕೂಡ ಕಲ್ಲುಗಳಿಂದ ಕಟ್ಟಿರುವಂತ ಕಟ್ಟಡಗಳು ಮತ್ತು ಮನೆಗಳಿದಾವೆ. ಈ ಊರು ಸ್ವತಂತ್ರ ಯೋಧರು ಮತ್ತು ಅವರಿಗೆ ಹೆಸರುವಾಸಿಯಾಗಿರುವಂಥದ್ದು. ಇನ್ನೂ ಜೀವಂತವಾಗಿದೆ ಹಳ್ಳಿಯಲ್ಲಿ.